ಸ್ನೇಹಿತರೆ, eesanje Newsಗೆ ಸ್ವಾಗತ. ಕಾಂಗ್ರೆಸ್ನ ಹಿರಿ ಹಿರಿಯ ನಾಯಕರಾದಂತಹ, ಕಾಂಗ್ರೆಸ್ನಿಂದ ವಜಾಗೊಂಡಂತಹ, ರಾಜೀನಾಮೆ ಕೂಡ ಅಲ್ಲ, ವಜಾಗೊಂಡಂತಹ ಕ್ರಾಂತಿಯ ವೀರ ಅಂತ ಕೂಡ ಕರೆದ್ರೆ ಇವರನ್ನ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. KNRajanna ಅವರ ನಿವಾಸದಲ್ಲಿ ಇವತ್ತು ಕಾಂಗ್ರೆಸ್ನ ಬಹುತೇಕ ಸಚಿವ ಮತ್ತು ಶಾಸಕರಿಗೆ ಔತಣಕೂಟವನ್ನ ತಮ್ಮ ಕ್ಯಾತ್ಸಂದ್ರದ ನಿವಾಸದಲ್ಲಿ ಔತಣಕೂಟವನ್ನ ಆಯೋಜನೆ ಮಾಡಲಾಗಿತ್ತು. ಸೊ ಬೆಳಗ್ಗೆಯಿಂದಲೂ ಕೂಡ ಭರದಿಂದ ಸಿದ್ಧತೆಗಳು ಅವರ ನಿವಾಸದಲ್ಲಿ ಒಂದ್ ಕಡೆ ಆ ಊಟ ಉಪಚಾರದ ಭರದ ಸಿದ್ಧತೆಗಳಾದ್ರೆ, ಯಾಕಂದ್ರೆ ಮುಖ್ಯಮಂತ್ರಿ ಅವರ ಹಾದಿಯಾಗಿ ಸಚಿವರು, ಶಾಸಕರು ಸುಮಾರು ಆ ಐವತ್ತರಿಂದ ಅರವತ್ತು ಜನ ಕಾಂಗ್ರೆಸ್ ನಾಯಕರುಗಳು ಇವತ್ತು ಔತಣಕೂಟಕ್ಕೆ ಭಾಗಿಯಾಗ್ತಾರೆ ಎನ್ನುವಂತಹ ಸುದ್ದಿಗಳು ಬೆಳಗ್ಗೆಯಿಂದಲೂ ಕೂಡ. ಅದಕ್ಕೋಸ್ಕರ ನಾವು ಒಂದಷ್ಟು ತಯಾರಿಗಳು ಮಾಡ್ಕೊಂಡು ಏನೆಲ್ಲ ಚರ್ಚೆಗಳಾಗ್ಬೋದು, KNRajanna ಅವರ ಈ ಕ್ರಾಂತಿ ವೀರ KNRajanna ಅವರ ನಿವಾಸದಲ್ಲಿ ಇವತ್ತು ಎಲ್ಲಾ ನಾಯಕರುಗಳು ಕೂಡ ಸೇರ್ತಾ ಇರುವಂತಹ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆಗಳಾಗ್ಬೋದು, ಜೊತೆಯಲ್ಲಿ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರ ಸುತ್ತ ಈ KNRajanna ಅವರ ನಿವಾಸದಲ್ಲಿ ಒಂದ್ ಕಡೆ ಔತಣಕೂಟ ಏರ್ಪಡಿಸಿದ್ರೆ ಇಲ್ಲಿ ಎಲ್ಲ ಕೇಂದ್ರ ಬಿಂದು ಯಾರ ಮೇಲೆ ಇದೆ ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ. ಯಾಕಂದ್ರೆ ಏನ್ ನಡಿಬಹುದು, ಪ್ರಮುಖವಾಗಿ ಒಂದು ಮೂರು ಚರ್ಚೆಗಳು ನಡೆಯ ನಡೆಯುವಂತ ಸಾಧ್ಯತೆಗಳು ದಟ್ಟವಾಗಿತ್ತು. ಇದ್ರ ಕುರಿತು ಸಾಕಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ವಿಚಾರಕ್ಕೆ ಬರೋದಾದ್ರೆ, ಮೊನ್ನೆ ಅಷ್ಟೇ ಕೇಂದ್ರದ ಒಬ್ರು ನಾಯಕರು, ಪ್ರಮುಖ ನಾಯಕರು, ಕಾಂಗ್ರೆಸ್ನ ಪ್ರಮುಖ ನಾಯಕರು ರಾಜ್ಯಕ್ಕೆ ಬಂದು ಒಂದು ವರದಿಯನ್ನ ಪಡೆದುಕೊಂಡು ಹೋಗಿದ್ದಾರೆ. ಏನು ವರದಿಯಲ್ಲಿ ಏನೇ ಏನ್ ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಸಪ್ಪು ಸಂಪುಟ ಪುನರ್ರಚನೆ ಆಗ್ಬೇಕಾ ಅಥವಾ ನಾಯಕತ್ವ ಬದಲಾವಣೆಗೆ ಮೊದಲನೇ ಆದ್ಯತೆ ಕೊಡ್ಬೇಕಾ, ಏನ್ ಮಾಡ್ಬೇಕು, ರಾಜ್ಯದಲ್ಲಿ ಏನ್ ನಡೀತಾ ಇದೆ, ಇವತ್ತಿನ ಸ್ಥಿತಿಗತಿಗಳು ಏನು ಎನ್ನುವಂತಹ ಕಂಪ್ಲೀಟ್ ಮಾಹಿತಿಯನ್ನ ಕೇಂದ್ರದ ಒಬ್ಬ ಪ್ರಭಾವಿ ನಾಯಕರೊಬ್ರು ನಮ್ಮ ರಾಜ್ಯಕ್ಕೆ ಬಂದು ಸೊ ಎಲ್ಲ ಮಾಹಿತಿಯನ್ನು ಕಲೆ ಹಾಕಿ ಇದೀಗ ಹೈಕಮಾಂಡ್ ಅವರ ಅಂಗಳಕ್ಕೆ, ಹೈಕಮಾಂಡ್ ಅವರ ಟೇಬಲ್ ಮೇಲೆ ಆ ಒಂದು ವರದಿಯನ್ನ ಇಟ್ಟಿದ್ದಾರೆ ಎನ್ನುವಂತ ಮಾಹಿತಿ ದಟ್ಟವಾಗಿದೆ. ಸೊ ಇಲ್ಲಿ ಮತ್ತೊಂದು ಕಡೆ ನೋಡಿ, ಡಿ ಕೆ ಶಿವಕುಮಾರ್ ಅವರು ದೆಹಲಿ ಪ್ರವಾಸ ಮುಗಿಸಿ ಬಂದಿರುವಂಥದ್ದು. ಮಗದೊಂದು ಕಡೆ ಅದರ ಬೆನ್ನ ಹಿಂದೆ ಇಲ್ಲಿ K N Rajanna, K N Rajanna ಅಂತ ತಕ್ಷಣವೇ ತಕ್ಷಣವೇ ಹಾವು ಮುಂಗುಸಿ, ಒಂದು ಕಡೆ ಡಿ ಕೆ ಶಿವಕುಮಾರ್, ಮತ್ತೊಂದು ಕಡೆ KNRajanna, ಇವರಿಬ್ಬರ ನಡುವಿನ ಹಾವು ಮುಂಗುಸಿ ಆಟ ಕಾಂಗ್ರೆಸ್ನಲ್ಲಿ ನಡೀತಲೇ ಇರ್ತ ಈ ನಡೀತಲೇ ಅದು ಮುಂದುವರೆದ ಭಾಗ ಅಂತ ಹೇಳ್ಬೋದು. ಅದರ ಮುಂದುವರೆದ ಭಾಗದಲ್ಲಿ ಒಂದು ಅಧ್ಯಾಯ, ಮುಖ್ಯವಾದಂತ ಅಧ್ಯಾಯ ಇವತ್ತು KNRajanna ಅವರ ಔತಣಕೂಟಕ್ಕೆ ಪ್ರಮುಖವಾಗಿ ಸಿ ಎಂ ಸಿದ್ದರಾಮಯ್ಯನವರು ಆಗಮಿಸ್ತಾ ಇರುವಂತದ್ದು. ಎಂ ಬಿ ಪಾಟೀಲ್ ಅವರ ಆದಿಯಾಗಿ ದಿನೇಶ್ ಗುಂಡೂರಾವ್ ಅವರು ಸೇರಿದಂತೆ ಸಾಕಷ್ಟು ಜನ ಪ್ರಮುಖ ಸಚಿವರು ಮತ್ತು ಶಾಸಕರುಗಳು, ಇನ್ನು ಎಚ್ ಸಿ ಮಹದೇವಪ್ಪ ಹೇಳಿ ಕೇಳಿ ಎಲ್ಲರೂ ಒಂದೇ ಬಣದಲ್ಲಿ ಇರುವಂತವ್ರು. ಅವರೆಲ್ಲ ಡಿ ಕೆ ಶಿವಕುಮಾರ್ ಬಣ ಒಂದ್ ಕಡೆ ಆದ್ರೆ K N Rajanna, H C ಮಹದೇವಪ್ಪರವರು ಮಹಾದೇವಪ್ಪನವರು, ಡಾಕ್ಟರ್ gparameshwara ಅವರು, ಸೊ SatishJarkiholi ಅವರು, ಈ ರೀತಿ ಇವ್ರದೇ ಇವ್ರದೇ ಒಂದು ಬಣ. ಸೊ ಈ ಎಲ್ಲ ಅಹಿಂದ ನಾಯಕರು ಕೂಡ ಆ ಒಂದು ಕಡೆ ಇವತ್ತು ಪ್ರಮುಖವಾಗಿ ಔತಣಕೂಟದ ಒಂದು ಹೆಸರಿನಲ್ಲಿ ಔತಣಕೂಟ ಅನ್ನೋದ ಅನ್ನೋದು ಪ್ರತಿ ಬಾರಿ ಒಂದು ಒಂದು ನೆಪ ಅಷ್ಟೇ. ಬಟ್ ಅಲ್ಲಿ ಆ ಒಂದು ಔತಣಕೂಟದಲ್ಲಿ ಪ್ರಮುಖವಾಗಿ ರಾಜಕೀಯ ಅಂದ್ರೆ ಹಾಗೇನೆ ಪ್ರಮುಖವಾಗಿ ಅಲ್ಲಿ ಆಗ್ತಕ್ಕಂಥ ಬೆಳವಣಿಗೆ ಬೆಳವಣಿಗೆಗಳು ರಾಜ್ಯ ರಾಜಕೀಯಕ್ಕೆ ಕುರಿತಾದಂಥ ಪ್ರಮುಖವಾದ ಬೆಳವಣಿಗೆಗಳು ಅಲ್ಲಿ ಆ, ನಡೆಯುವಂಥದ್ದು ಒಂದು ವಾಡಿಕೆ ಕೂಡ ಹೌದು. ಇನ್ನು ಇವತ್ತು ನೋಡಿ, ಈಗ ಆಗೊಮ್ಮೆ ಆ ಯಶಸ್ವಿ ಆಯ್ತಾ ಈ ಔತಣಕೂಟ ಇಲ್ವಾ ಅನ್ನೋದ್ರ ಬಗ್ಗೆ ನಿಮ್ಗೆ ಮುಂದೆ ತಿಳಿಸ್ಕೊಡ್ತೀನಿ. ಇವತ್ತು ಏನೆಲ್ಲ KNRajanna ಅವರ ಈ ಒಂದು ನಿವಾಸದಲ್ಲಿ, KNRajanna ಅವರ ಈ ಕ್ರಾಂತಿಕಾರ KNRajanna ಅವರ ನಿವಾಸದಲ್ಲಿ ಏನೆಲ್ಲ ಆ ರಾಜಿ ರಾಜಿನ ಅಥವಾ ಶಾಂತಿನ, ಸೊ ಏನೆಲ್ಲ ನಡೀತಾ ಇತ್ತು, ಶಾಂತಿ ಸಭೆನ ಅಥವಾ ಕ್ರಾಂತಿ ಸಭೆನ ಏನೆಲ್ಲ ನಡೀತಾ ಇತ್ತು ಅನ್ನೋದನ್ನು ನೋಡೋದಾದ್ರೆ ಪ್ರಮುಖವಾದಂಥ ಚರ್ಚೆ ಈ ಎಸ್ ಟಿ ಎಸ್ ಸಿ ಸಮುದಾಯ, ಎಸ್ ಸಿ ಎಸ್ ಟಿ ಸಮುದಾಯ ಅಂದ್ರೆ ವಾಲ್ಮೀಕಿ ಸಮುದಾಯಕ್ಕೆ ಆದಂತ ಆ ಒಂದು ಅನ್ಯಾಯದ ಕುರಿತು ಅಂತನಾದ್ರೂ ಅಂದ್ಕೊಳ್ಳಿ. ಯಾಕಂದ್ರೆ ವಾಲ್ಮೀಕಿ ಸಮುದಾಯದ ನಾಗೇಂದ್ರ ಅವರು ಕೂಡ ಏನು ಸಜ ಏನೆಲ್ಲ ಆಯ್ತು ಹಗರಣಗಳು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಜೊತೆಯಲ್ಲಿ KNRajanna ಅವರು ರಾಜೀನಾಮೆ ನೀಡೋದಕ್ಕೂ ಕೂಡ ಅವಕಾಶ ಕೊಡ್ಲಿಲ್ಲ, ಅವರನ್ನ ವಜಾಗೊಳಿಸ್ತಾರೆ. ಅದಾದ ನಂತರ ಆ ಇನ್ನು ಪ್ರಮುಖವಾಗಿ SatishJarkiholi ಅವರು ಕೂಡ, ಅವ್ರಿಗೂ ಕೂಡ ಒಂದು ನಾಯಕತ್ವದ ಗುಣ ಇದ್ರು ಕೂಡ, ಅವತ್ತು ನಾಯಕತ್ವದ ಗುಣ ಇದ್ರೂ ಕೂಡ ಆ ಇವತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಏನು ಜನ ಬೆಂಬಲ ಕೂಡ ನೀವು ತೆಗೆದುಕೊಳ್ಳಿ. ಜಾರಕಿಹೊಳಿ ಬ್ರದರ್ಸ್ ಅಂದ್ರೆ ಕೇಳಬೇಕೆ, ಅವ್ರನ್ನ ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ಏನಪ್ಪಾ ಸಾಹುಕಾರ ಅಂತೇಳಿ ಕರೀತಾರೆ. ಆ ಮಟ್ಟಿಗೆ ಅವ್ರಿಗೆ ಹಣ ಹಣ ಬಲ, ಜನ ಬಲ ಎಲ್ಲವೂ ಕೂಡ ಇದ್ರೂ ಕೂಡ ಇವತ್ತು ಕಾಂಗ್ರೆಸ್ನಲ್ಲಿ ಅವಕಾಶ ವಂಚಿತರು. ಸೊ ಅವರಿಗೆ ಮುಂದಿನ ಹಾಗೊಮ್ಮೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಏನಾದ್ರೂ ಡಿ ಕೆ ಶಿವಕುಮಾರ್ ಅವರೇ ನಿಗದಿ ಮಾಡಿರುವಂತೆ ಆ ಒಂದು ದಿನಾಂಕ ಇದನ್ನು ಲೇವಡಿ ಮಾಡ್ತಾರೆ. D K D K Shivakumar ಅವರ ಈ ದಿನಾಂಕವನ್ನ ಇಪ್ಪತ್ತೊಂದು ಅಥವಾ ಇಪ್ಪತ್ತಾರನೇ ತಾರೀಕು ದೇವರಿಂದ ವರ ಕೇಳ್ಕೊಂಡ್ ಬಂದಿದ್ದಾರೆ ಅವ್ರು ಮುಖ್ಯಮಂತ್ರಿ ಆಗೋದಕ್ಕೆ ಅಂತ ಹೇಳಿ ಡಿ ಕೆ ಇದೇ ಎಚ್ ಡಿ ಕುಮಾರಸ್ವಾಮಿ ಅವರು ಲೇವಡಿ ಮಾಡ್ತಾರೆ. ಸೊ ಹಾಗೆ ಹಾಗೊಮ್ಮೆ ಏನಾದರೂ ಬದಲಾದ ನಾಯಕತ್ವದ ಬದಲಾದ ಆ ಒಂದು ರಾಜಕೀಯ ಸನ್ನಿವೇಶದಲ್ಲಿ ನನಗೂ ಕೂಡ ನಾನು ಕೂಡ ನಾಯಕತ್ವಕ್ಕೆ ಸಮರ್ಥನಿದ್ದೇನೆ, ನನಗೂ ಕೂಡ ಕೆ ಪಿ ಸಿ ಸಿ ಸ್ಥಾನವನ್ನ ಕೊಡಿ ಎನ್ನುವಂಥ ಬೇಡಿಕೆಯನ್ನು ಕೂಡ ಇವತ್ತು KNRajanna ಅವರ ಆ ಒಂದು ಔತಣಕೂಟದಲ್ಲಿ ಸೊ ಇಡುವಂತ ಸಾಧ್ಯತೆಗಳು ಇತ್ತು ಎನ್ನ ಎನ್ನಲಾಗ್ತಾ ಇದೆ. ಇನ್ನು ಸಚಿವ ಸಂಪುಟ ಏನು ಸಂಪುಟ ವಿಸ್ತರಣೆ ಕುರಿತು ಕೂಡ ಯಾರನ್ನೆಲ್ಲ ತೆಗೆದುಕೊಳ್ಬೇಕು ಹೇಳಿ ಕೇಳಿ ಡಿ KNRajanna ಅವ್ರ ಬಗ್ಗೆ ಈ ಹಿಂದೆ ಕೂಡ ಮುಖ್ಯಮಂತ್ರಿಗಳು ಮಾತನಾಡಿದ್ರು, ಇವರನ್ನ ಮತ್ತೆ ಸಂಪುಟಕ್ಕೆ ತೆಗೆದುಕೊಳ್ತೀವಿ ಅನ್ನುವಂತ ಆ ಒಂದು ದಾಟಿನಲ್ಲಿ ಹೇಳಿದ್ರು. ಆ ಇನ್ನು ಅಹಿ ಅಹಿಂದ ಇನ್ನೂ ಏನ್ ಚರ್ಚೆ ಆಗ್ಬೋದು ಅನ್ನೋದನ್ನು ನೋಡೋದಾದ್ರೆ, ಸಂಪುಟ ಪುನರ್ರಚನೆ ಆದ ನಂತರ ಅಹಿಂದ ಸಮಾವೇಶ ಕುರಿತು ಕೂಡ ಅಹಿಂದ ಸಮಾವೇಶದ ಕುರಿತು ಕೂಡ ಅಲ್ಲಿ ಪ್ರಮುಖವಾಗಿ ಚರ್ಚೆ. ಅಂದ್ರೆ ಹೈಕಮಾಂಡ್ಗೆ ಒಂದು ಸ್ಪಷ್ಟವಾದಂತಹ ಒಂದು ನಿಲುವು, ನಮ್ಮ ಅಹಿಂದ ನಾಯಕತ್ವ ಅಥವಾ ಅಹಿಂದ ಸಂಘಟನೆ ಇವತ್ತಿಗೂ ಕೂಡ ಸಮರ್ಥವಾಗಿ ಇದ್ದೇವೆ, ನಾವು ಕೂಡ ಬಲವಾಗಿದ್ದೇವೆ ಎನ್ನುವಂತ ಒಂದು ಸಂದೇಶವನ್ನ ಹೈಕಮಾಂಡ್ಗೆ ರವಾನೆ ಮಾಡೋದಕ್ಕೂ ಕೂಡ ಚರ್ಚೆ ಆಗುವಂತ ಸಾಧ್ಯತೆಗಳಿತ್ತು. ಇನ್ನು ಪ್ರಮುಖವಾಗಿ ಡಾಕ್ಟರ್ gparameshwara ಅವರು ಮೊನ್ನೆ ಕೂಡ ಹೇಳಿದ್ರು, ದಲಿತ ಸಮಾವೇಶ ಯಾಕ್ರಿ ಮಾಡಬಾರ್ದು, ಅನುಮತಿ ಪಡ್ಕೊಂಡೆ ನಾವು ಹೈಕಮಾಂಡ್ ಆಗಿರ್ಬೋದು ಅಥವಾ ರಾಜ್ಯ ನಾಯಕರಿಂದ ಮುಖ್ಯಮಂತ್ರಿಗಳಿಂದ ಅನುಮತಿ ಪಡ್ಕೊಂಡೆ ಅವ್ರನ್ನೂ ಕೂಡ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಏನು ಸಮಾವೇಶಕ್ಕೆ ಆಹ್ವಾನ ಮಾಡ್ತೀವಿ, ಅವರಿಂದ ಪರ್ಮಿಷನ್ ತೆಗೆದುಕೊಂಡೆ ಅನುಮತಿ ತೆಗೆದುಕೊಂಡೆ ದಲಿತ ಸಮಾವೇಶ ಮಾಡ್ತೀವಿ, ಯಾಕೆ ಮಾಡಬಾರ್ದು ಎನ್ನುವಂಥ ಬೇಡಿಕೆಯನ್ನು ಹೇಳಿಕೆಯನ್ನು ಕೂಡ ಹೇಳಿದ್ರು. ಸೊ ಇವತ್ತು KNRajanna ಅವರ ನಿವಾಸದಲ್ಲಿ, ಆ ಒಂದು ಶಾಂತಿ ಕ್ರಾಂತಿಯ ನಿವಾಸದಲ್ಲಿ ಇವತ್ತು ಸೊ ಈ ಎಲ್ಲ ಬೆಳವಣಿಗೆಗಳು ಚರ್ಚೆ ಆಗುವಂತ ಒಂದು ಸಾಧ್ಯತೆಗಳು ಇತ್ತು ದಟ್ಟವಾಗಿ. ಇನ್ನು ಈ ಒಂದು <clears throat> ಆಗ್ಲೇ ಹೇಳಿದಾಗ ಯಾರೆಲ್ಲ ಬರ್ಬೋದು ಅನ್ನೋದನ್ನು ನೋಡೋದಾದ್ರೆ ಎಚ್ ಸಿ ಮಹದೇವಪ್ಪನವ್ರು ಬರ್ತಾ ಇದ್ರು, gparameshwara ಅವರು, ಇನ್ನು ಜಾರಕಿಹೊಳಿ ಅವರು, ಜೊತೆಯಲ್ಲಿ ಇನ್ನುಳಿದಂತೆ H C M B Patil, Dinesh Gundu Rao ಅವರು ದಿನೇಶ್ ಗುಂಡೂರಾವ್ ಅವರು. ಸೊ ಸಾಕಷ್ಟು ಜನ ನಾಯಕರುಗಳು ಕೂಡ ಇವತ್ತು ಸುಮಾರು ಒಂದು ಐವತ್ತರಿಂದ ಅರವತ್ತು ಜನ ಕಾಂಗ್ರೆಸ್ ನಾಯಕರುಗಳು ಇವತ್ತು ಭಾಗಿಯಾಗಬೇಕಾಗಿತ್ತು. ಬಟ್ ಹಠಾತ್ತನೆ ಇವತ್ತು ಒಂದು ಬ್ರೇಕಿಂಗ್ ನ್ಯೂಸ್ ಏನಂದ್ರೆ ಎಲ್ಲ ಕೂಡ ಆಗ್ಬೋದು ಎನ್ನುವಂತ ನಿರೀಕ್ಷೆ ಇತ್ತು. ಬಟ್ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂದ್ರೆ ಒಂದು ರೀತಿ ಶಾಕಿಂಗ್ ನ್ಯೂಸ್ ಇದು. ಕಬ್ಬು ಬೆಳೆಗಾರರ ಒಂದು ಏನು ನೇತೃತ್ವದ ಸಿ ಎಂ ಸಿ ಎಂ ಅವರು ದಿಢೀರ್ ಅಂತೇಳಿ ಒಂದು ಪತ್ರಿಕಾಗೋಷ್ಠಿ ಕರೆದು ಬಿಡ್ತಾರೆ. ಕಬ್ಬು ಬೆಳೆಗಾರರ ಅಂದ್ರೆ ಕಬ್ಬು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಸೊ ಸಿ ಎಂ ಸಿದ್ದರಾಮಯ್ಯನವರು ತುರ್ತು ಒಂದು ಸಭೆಯನ್ನ ಏರ್ಪಡಿಸಿರುವಂಥದ್ದು. ಹಂಗಾಗಿ ಒಂದು ಲೆಟರ್ ಒಂದು ಇಶ್ಯೂ ಆಗುತ್ತೆ. ಆ ಲೆಟರ್ ನೀವು ಪಕ್ಕದಲ್ಲಿರುವಂಥ ಡಿಸ್ಪ್ಲೇನಲ್ಲಿ ನೋಡ್ತಾ ಇರ್ಬೋದು ಬಹುಶಃ. ಸೊ ಏನು ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು ಏನು ಲೆಟರ್ ಏನು ಕಳಿಸ್ತಾರೆ ಅಂದ್ರೆ, ಮಾನ್ಯ ಮುಖ್ಯಮಂತ್ರಿ ಅವರು ದಿನಾಂಕ ಏಳು ಇವತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಕೈಗೊಳ್ಳಲು ಉದ್ದೇಶಿಸಲಾಗಿದ್ದ ತುಮಕೂರು ಜಿಲ್ಲಾ ಪ್ರವಾಸವನ್ನು ಅನಿವಾರ್ಯ ಕಾರಣಗಳಿಂದ ರದ್ದ ರದ್ದುಪಡಿಸಿರುತ್ತಾರೆ ಎಂದು ತಮ್ಮಲ್ಲಿ ತಿಳಿಸಲು ನಿರ್ದೇಶಿತನಾಗಿರುತ್ತೇನೆ. ಸೊ ಈ ರೀತಿಯ ಒಂದು ಲೆಟ್ರು ಅಂದ್ರೆ ಸಿ ಎಂ ಸಿದ್ದರಾಮಯ್ಯನವರು ತುಮಕೂರು ಪ್ರವಾಸವನ್ನು ಅಂದ್ರೆ KNRajanna ಅವರದೇ ತುಮಕೂರು ಪ್ರವಾಸ ಅಂದ್ರೆ KNRajanna ಅವರೇ ರಾಜಣ್ಣ ಅವರ ಈ ಒಂದು ಔತಣಕೂಟಕ್ಕೆ ಹೋಗ್ತಾ ಇಲ್ಲ. KNRajanna ಅವರ ಔತಣಕೂಟಕ್ಕೆ ಸಿ ಎಂ ಎ ಇಲ್ಲ ಅಂದ್ರೆ ಈ ಸಚಿವರು ಸಚಿವರುಗಳು ಶಾಸಕರುಗಳು ಹೋಗಿ ಏನ್ ಮಾಡ್ಬೇಕಲ್ಲಿ? ಸೊ ಹಂಗಾಗಿ ಆಲ್ಮೋಸ್ಟ್ ಪ್ಲಾಫ್ ಅಂತ ಹೇಳ್ಬೋದು ಇವತ್ತಿನ ಈ ಒಂದು ಔತಣಕೂಟ, KNRajanna ಅವರ ಔತಣಕೂಟ ನೂರಕ್ಕೆ ನೂರು ಪಾಲು ಒಂದು ಪ್ಲಾಫ್ ಔತಣಕೂಟ ಅಂತ ಹೇಳ್ಬೋದು. ಬಹಳ ಬಹಳಷ್ಟು ನಿರೀಕ್ಷೆ ಇತ್ತು, ಎಲ್ಲರ ಕೇಂದ್ರ ಬಿಂದುವಾಗಿತ್ತು. ಏನೆಲ್ಲ ಚರ್ಚೆಗಳಾಗ್ಬೋದು ಇಲ್ಲಿ, ನಾವು ಮುಖ್ಯಮಂತ್ರಿ ಅಥವಾ ನಾನು ಸಚಿವ ಆಗದೆ ಇದ್ರು ಅಥವಾ ನಮ್ಗೆ ಕೆ ಪಿ ಸಿ ಸಿ ಸ್ಥಾನ, ಅಧ್ಯಕ್ಷ ಸ್ಥಾನ ಅಥವಾ ಮತ್ತೊಂದು ಮಗದೊಂದು ಸಚಿವ ಸ್ಥಾನ ಯಾವುದು ಸಿಗದೆ ಇದ್ರೂ ಪರವಾಗಿಲ್ಲ, ಆದ್ರೆ ಆ ವ್ಯಕ್ತಿ ಮಾತ್ರ ಮುಖ್ಯಮಂತ್ರಿ ಆಗ್ಬಾರ್ದು ಎನ್ನುವಂತ ನಿಲುವು ಈ ಒಂದು ಒಂದು ರಾಜಕೀಯ ಪಂಡಿತರು ಹೇಳ್ತಾ ಇರುವಂತ ಲೆಕ್ಕಾಚಾರದ ಪ್ರಕಾರ. ನಮಗೆ ಯಾವುದೇ ಅಧಿಕಾರ ಸಿಗದೇ ಇದ್ರೂ ಪರವಾಗಿಲ್ಲ, ಬಟ್ ಅವ್ರಿಗೆ ಮಾತ್ರ, ಅವರು ಅಂದ್ರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ, ಅವರಿಗೆ ಮಾತ್ರ ಸಿ ಎಂ ಸ್ಥಾನ ಸಿಗಬಾರ್ದು ಎನ್ನುವಂತಹ ಆ ಒಂದು ಏನಂತೀರಾ, ಅಪಾಪಿನ ಅಥವಾ ಜಿದ್ದು ಅಂತೀರಾ ಅಥವಾ ರಾಜಕೀಯ ದ್ವೇಷ ಅಂತೀರಾ, ಏನ್ ಬೇಕಾದ್ರೂ ವಿಶ್ಲೇಷಣೆ ಮಾಡ್ಕೊಳ್ಳಿ. ಬಟ್ ಅವ್ರಿಗೆ ಮಾತ್ರ, ಅವ್ರಿಗೆ ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಮಾತ್ರ ಮುಖ್ಯಮಂತ್ರಿ ಸ್ಥಾನ ಸಿಗಬಾರದು ಎನ್ನುವಂತಹ ಆ ಒಂದು ಒಮ್ಮತದಿಂದ ಡಿ ಕೆ ಶಿವಕುಮಾರ್ ಅವರ ವಿರೋಧಿ ಬಣ ಯಾರೆಲ್ಲ ಹೆಸರುಗಳನ್ನ ಹೆಸರುಗಳು ಹೇಳುವಂತ ಅವಶ್ಯಕತೆ ಇಲ್ಲ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಸೊ ಅವರಿಗೆ ಶತಾಯಗತಾಯ ಡಿ ಕೆ ಶಿವಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬಾರದು ಎನ್ನುವಂಥ ಅಜೆಂಡಾ, ಒಂದೇ ಅಜೆಂಡಾ ಈ ಎಲ್ಲ ಏನು ಡಿ ಕೆ ಶಿವಕುಮಾರ್ ಅವರ ವಿರೋಧಿ ಬಣಕ್ಕೆ ಇರ್ತಕ್ಕಂಥ ಒಂದೇ ಅದ ಅಜೆಂಡಾ ಅಂದ್ರೆ ಏನಂದ್ರೆ ಅದು ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬಾರ್ದು. ಅದಕ್ಕೆ ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಒಂದು ಸ್ಫೋಟಕವಾದಂಥ ಹೇಳಿಕೆಯನ್ನ ಕೊಟ್ಟರು. ಯಾವ ಕ್ರಾಂತಿನೂ ಆಗೋದಿಲ್ಲ, ವಾಂತಿನೂ ಆಗೋದಿಲ್ಲ, ಅಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಕುರಿತು ಕೇಳಿದಂಥ ಸಂದರ್ಭದಲ್ಲಿ ಏನೂ ಆಗೋದಿಲ್ಲ ನಡೀರಿ ಅಂತ ಹೇಳಿ ಸೊ ಹೇಳಿರುವಂಥದ್ದು. ಸೊ ಹಂಗಾಗಿ ನೋಡಿ ಇವತ್ತು ಬಹುತೇಕ ಏನೆಲ್ಲ ಚರ್ಚೆಗಳಾಗಬೇಕಾಗಿತ್ತು, ಸಂಪುಟ ಪಿನ ಪುನರ್ರಚನೆ ವಿಚಾರವಾಗಿ ಆಗಿರ್ಬೋದು, ಅಥವಾ ನಾಯಕತ್ವ ನಾಯಕತ್ವ ಬದಲಾವಣೆ ಹಾಗೊಮ್ಮೆ ಆದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಏನಾದರೂ ಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಬಿಟ್ರೆ ನಮ್ಮ ನಿಲುವೇನು, ನಾವು ಏನ್ ಮಾಡಬೇಕು ಎನ್ನುವಂತ ಚರ್ಚೆ ಇವತ್ತು ಪ್ರಮುಖವಾಗಿ KNRajanna ಅವರ ನಿವಾಸದಲ್ಲಿ ಆಗ್ಬೇಕಾಗಿತ್ತು. ಬಟ್ ಇವತ್ತು ಔತಣಕೂಟ ಸಿಎಂ ಅವರಿಗೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ತುರ್ತು ಸಭೆ ಇರುವ ಕಾರಣ ಸಿಎಂ ಅವರು ತಮ್ಮ ಪ್ರವಾಸವನ್ನು ಅಂದ್ರೆ ಇಲ್ಲಿ KNRajanna ಅವರ ಈ ಔತಣಕೂಟಕ್ಕೆ ಆಬ್ಸೆಂಟ್ ಆಗಿರುವಂಥದ್ದು. ಬಹುತೇಕ ಎಲ್ಲ ಸಿ ಎಂ ಇಲ್ಲ ಅಂದ್ರೆ ಇನ್ ಯಾರು ಹೋಗಿ ಏನ್ ಮಾಡ್ತಾರಲ್ಲಿ. ಸೊ ಹಂಗಾಗಿ ಇವತ್ತಿನ ಔತಣಕೂಟ ಪ್ಲಾಫ್ ಅಂತ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಮುಂದಿನ ಮುಖ್ಯಮಂತ್ರಿ ಯಾರು ಕಾಂಗ್ರೆಸ್ನಲ್ಲಿ ಆಗ್ತಾರೆ? ಬದಲಾವಣೆ ಆಗ್ಬೇಕಾ ಅಥವಾ ಐದು ವರ್ಷಕ್ಕೆ ಇವರೇ ಸಿ ಎಂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿ ಮುಂದುವರಿಬೇಕಾ? ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ನೋಡ್ತಾರೆ eesanje News, ಇದು ಸಮಸ್ತ ಕನ್ನಡಿಗರ ಧ್ವನಿ.